G Manohar presents Veena Entertainers, Uppi sir ಅವರ ನಿರ್ದೇಶನದ ಹಾಗೂ ಜಿ ಮನೋಹರನ್ ಸರ್ ಹಾಗೂ KP Srikanth sir ಅವರ ನಿರ್ಮಾಣದ, ನವೀನ್ ಮನೋಹರನ್ ಅವರ ಸಹ ನಿರ್ಮಾಣದ UI, a film by Upendra sir. ಈ ವರ್ಲ್ಡ್ನ ಮೊದಲ ಲುಕ್ ಇವತ್ತು ಲಾಂಚ್ ಆಗಿದೆ. ಇನ್ನು ಸದ್ಯದಲ್ಲೇ ಈ ಚಿತ್ರದ ಎಲ್ಲ ಅಪ್ಡೇಟ್ಗಳು ಒಂದೊಂದಾಗಿ ಬರುತ್ತವೆ. ಇದಕ್ಕಾಗಿ ನಾವೆಲ್ಲರೂ ಕಾಯೋಣ. ಇವತ್ತು ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದಂತಹ ಅಲ್ಲು ಅರವಿಂದ್ ಸರ್ ಅವ್ರಿಗೆ ಹಾರ್ಟಿ thank you. And ನಮ್ಮೆಲ್ಲರ ಪ್ರೀತಿಯ ಶಿವಣ್ಣ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಬರ್ಲಿ ಒಂದು ದೊಡ್ಡ ಚಪ್ಪಾಳೆ ಉಪ್ಪಿ ಸರ್ಗೆ. Thank you. ಆಗಮಿಸಿದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ thank you very much. Thank you. Okay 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 fine. ಒಂದು ಓಕೆ, ಉಪ್ಪಿ ಸರ್ ಅವರ ಅಭಿಮಾನಿಗಳ ಪರವಾಗಿ ಶಿವಣ್ಣ ಹಾಗೂ ಉಪ್ಪಿ ಸರ್ಗೆ ಈ ಒಂದು ಪ್ರೀತಿಯ ಸನ್ಮಾನ ನಡೀತಾ ಇದೆ. ಸೊ ಅಭಿಮಾನಿಗಳ ಪರವಾಗಿ ಈ ಒಂದು ಪ್ರೀತಿಯ ಸನ್ಮಾನ. ನಮ್ಮ PRO Venkatesh sir ಅವರು ಇಲ್ಲಿದ್ರೆ ದಯಮಾಡಿ. ಹರೀಶ್ ಶಿವಣ್ಣ ಹಾಗೂ ಉಪ್ಪಿ ಸರ್ಗೆ ಅಭಿಮಾನಿಗಳ ಕಡೆಯಿಂದ ಈ ಒಂದು ಪ್ರೀತಿಯ ಸನ್ಮಾನ.